ಇದ್ರು ಸಮುದಾಯಗಳಲ್ಲಿರ್ತಕ್ಕಂಥ ಮುಖಂಡರುಗಳು ಹೇಳ್ತಾ ಇದ್ರು. ಆವಾಗ ಇಲ್ಲ ಸರಿ ಇದೆ, ವೈಜ್ಞಾನಿಕವಾಗಿದೆ ಅಂತ ಹೇಳ್ತಿದ್ದ ಕಾಂಗ್ರೆಸ್ ಹೈಕಮಾಂಡ್ನ ಸೂಚನೆ ಮೇರೆಗೆ ಯಾಕೆ ಈಗ ಇಲ್ಲ, ಇದು 10 ವರ್ಷ ಹಳೇದು ಅಂತ ಈಗ ಯಾಕೆ ಹೇಳ್ತಿದ್ದಾರೆ?
ಈಗಲೂ ಸಹ ಅವೈಜ್ಞಾನಿಕ ಅಂತ ಹೇಳಲಿಕ್ಕೆ ಯಾರೂ ಸಹ ಎಲ್ಲಿ ಅವೈಜ್ಞಾನಿಕ ಅಂತ ಹೇಳಿಲ್ಲ. ಅವೈಜ್ಞಾನಿಕ ಅಂತಕ್ಕಂಥದ್ದು ತಲೆ ಎಣಿಕೆದು ಮಾತ್ರ ಅವೈಜ್ಞಾನಿಕ ಅಷ್ಟೇ ವಿನಃ ವೈಜ್ಞಾನಿಕವಾಗಿದೆ ಅಂತ ಹೇಳಿದ್ರೆ ನೀವು ಸಣ್ಣ ಸಣ್ಣ ಸಮುದಾಯದ ಹತ್ರ ಅದು ಲೋಕ ಅದಾಲತ್ ಅಂತಾರೆ. ಅಂದರೆ ಜನಸಂಪರ್ಕ ಸಭೆಗಳಲ್ಲಿ ತಿಳ್ಕೊಂಡು ಇದು ಸಮೀಕ್ಷೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ದತ್ತಾಂಶ, ಸಂಪೂರ್ಣವಾದ ದತ್ತಾಂಶ ಇದೆ. ಅದು ತಿಳಿದಾಗೆ ರಾಜಕೀಯವಾದ ನಿರ್ಣಯ ತೆಗೆದುಕೊಳ್ಬೇಕಾಗತ್ತೆ. ನಾವು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀವಿ, ನಾವು ಜಾತಿ ಗಣತಿಯನ್ನು ಮಾಡಿ ದತ್ತಾಂಶನ ಹೊರಗಡೆ ತರ್ತೀವಿ ಅಂತ ಹೇಳಿ. ಅದರ ವಿರುದ್ಧ ಹೋಗ್ಲಿಕ್ಕೆ ಆಗೋದಿಲ್ಲ. ಜನಸಾಮಾನ್ಯರು ಸುಮ್ಮನೆನೂ ಇರೋದಿಲ್ಲ. ಅಪಾರವಾದ ಜನಸಂಖ್ಯೆ, ಅದರಲ್ಲೂ ಸಹ ಹಿಂದುಳಿದವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಈ ಒಂದು ಪ್ರಣಾಳಿಕೆಯ ಈ ಅಂಶಕ್ಕೂ ಸಹ ನಮಗೆ ಓಟ್ ಕೊಟ್ಟಿರ್ತಕ್ಕಂಥದ್ದಿದೆ. ಆದ್ದರಿಂದ ಅವರ ಅನಿಸಿಕೆಗಳಿಗೆ ವಿರುದ್ಧವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಏನೋ ನ್ಯೂನ್ಯತೆಗಳು ಇರ್ಬೋದು ಅಂತ ಹೇಳಿ ಅನಿಸಿರ್ಬೋದು. ಅದಕ್ಕೆ ಇದು ಎರಡನೇ ಇದನ್ನು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. 3 ತಿಂಗಳಲ್ಲಿ ಬರುತ್ತೆ ಅದ್ರದ್ದು ವರದಿ. ಅವಾಗ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನಾವಂತೂ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಜಾತಿ ಗಣತಿ ಆಗಬೇಕು. ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳಿಕ್ಕೆ ಸ್ಪಷ್ಟವಾದ ಸಮೀಕ್ಷೆ ಆಗಬೇಕು. ಅದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ, ಅದು ಆಗಲೇಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ.
ಅಲ್ಲ ಸರ್,
ಈಗಿನ ಟೈಮಲ್ಲಿ 3 ತಿಂಗಳಲ್ಲಿ ಮುಗಿಯುತ್ತಾ ಅಂತ ಅನ್ಸುತ್ತಾ ಸರ್ ನಿಮಗೆ?
ಅಲ್ಲ, 2015ರಲ್ಲಿ ಏಪ್ರಿಲಲ್ಲಿ ಮಾರ್ಚ್ ತಿಂಗಳ ಕಡೆಯ ವಾರದಲ್ಲಿ ತೀರ್ಮಾನ ತೆಗೆದುಕೊಂಡು ಮೇ ಕಡೆ ವಾರದಲ್ಲಿ
45 ಡೇಸ್, 45 ದಿನದಲ್ಲಿ 45 ಡೇಸಲ್ಲಿ ಎಲ್ಲ ಮುಗಿಯುತ್ತೆ.
ಕಾಂತರಾಜ್ ವರದಿ ಬಂದಿತ್ತು. ತದನಂತರ ಅದನ್ನು ಮಾಡಬೇಕಾ ಬಿಡಬೇಕಾ ಅಂತ ಆಯಿತು. ಈಗ ಆಗೋದಿಲ್ಲ. ಈಗ ಹೈಕಮಾಂಡು ಮಧ್ಯ ವಹಿಸಿರೋದ್ರಿಂದ ಆದಷ್ಟು ಬೇಕಂದರೆ ತೆಲಂಗಾಣದಲ್ಲಿ ಮಾಡಿದ್ದೀವಿ. ನಾನು ಮೊನ್ನೆ ದಿವಸ ದೆಹಲಿಯಲ್ಲೂ ಕೂಡ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದೆ. ಅದು ಏನೇ ಆದರೂ ಸರಿ, ಬಜೆಟ್ ಅಲ್ಲಿ ಹಣ ಇಲ್ಲದೇ ಇದ್ದರೆ ನಾವು ಅದನ್ನು ಎಷ್ಟು ಹಣ ಒದಗಿಸ್ಬೇಕು ಅಷ್ಟು ಒದಗಿಸಿ ಆದಷ್ಟು ಬೇಗ ನಾವು ಈ ಒಂದು ಮಾಡಿಸ್ತೀವಿ, ಜಾತಿ ಗಣತಿಯನ್ನು ಮಾಡಿಸ್ತೀವಿ ಅಂತ ಹೇಳಿದ್ರು. That's fine.
Sir, ಮೊದಲನೇ ವರದಿ, ಮೊದಲನೇ
sir, ಹೊಸ ಸಮೀಕ್ಷೆ ಆದ್ರೆ ತಲೆಗಳು ಏನಾದರೂ ಎರಡೆರಡು ಆಗತ್ತಾ ಅಂತ, ಈಗಾಗಿರೋದಕ್ಕೂ ಈಗ ಹೊಸದಾಗಿ ಮಾಡೋದಕ್ಕೆ ಏನಾದರೂ ಮತ್ತೆ ಹೆಚ್ಚುವರಿ ಸಿಗುತ್ತಾ ಅಂತ?
ಅಲ್ಲ, ತಲೆ ಎರಡಾಗಕ್ಕಾಗೋದಿಲ್ಲ, ತಲೆ ಎಣಿಕೆ ಆಗುತ್ತೆ. ಎಣಿಕೆ ಆದಾಗ ಅದು ಸೆನ್ಸಸ್ಸಲ್ಲಿ ಬರುತ್ತೆ. ನಮಗೂ ಅದಕ್ಕೇನು ಸಂಬಂಧ ಇಲ್ಲ. ನಮ್ಮದೇನು ಅಂದರೆ ಈಗ ಎಲ್ಲ ವರ್ಗದವರು ಇದ್ದಾರೆ, ಮೇಲ್ಜಾತಿಯವರು ಇದ್ದಾರೆ, ಮುಂದುವರಿದ ಜಾತಿಯವರು ಇದ್ದಾರೆ, ಬಡವರು ಇದ್ದಾರೆ, ಹಿಂದುಳಿದವರು, SC ST ಮತ್ತು ಅಲ್ಪಸಂಖ್ಯಾತರೆಲ್ಲರೂ ಇದ್ದಾರೆ. ಅವರ ಎಣಿಕೆ ಸರಿಯಾಗಿ ಬಂದಾಗ ಆವಾಗ ನಮಗೆ ಗೊತ್ತಾಗುತ್ತೆ ಯಾರಿಗೆ ನಾವು ಬಜೆಟ್ ಮಂಡನೆ ಮಾಡುವಾಗ ಎಷ್ಟು ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದರೆ ಬಜೆಟ್ ಆಧಾರಿತ ಕಾರ್ಯಕ್ರಮಗಳು ಬೇಕು.
ಅಲ್ಲ, ಕಾಂತರಾಜ್ ವರದಿಯಲ್ಲೂ ಅದೇ ಇತ್ತಲ್ಲ ಸರ್ ಈಗ.
ಅಲ್ಲ, ಕಾಂತರಾಜ್ ವರದಿನಲ್ಲಿ ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಅಂತ ಹೇಳಿ ಇವರು ಮಾಡಿದ್ರಲ್ಲ, ಇದುವರೆಗೂ ಸಹ ಅವೈಜ್ಞಾನಿಕ ಅನ್ನೋದು ಯಾರೂ ಹೇಳಿಲ್ಲ. ಆದ್ದರಿಂದ ನಮ್ಮ ಇವ್ರು ಕೇಳಿದ ಹಾಗೆ ಎಲ್ಲ ರಾಜಕೀಯ ಪಕ್ಷದವರು ಅದೇ ಹೇಳ್ತಾ ಇದ್ರು ಅಂತ. ಆದರೆ ಏನಾದರೂ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತೆ ಏನಾದರೂ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಅಥವಾ SC STಗೆ ಮೀಸಲಾತಿ ಏನಾದರೂ ಕೊಡೋದಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷವೇ ವಿನಃ ಇನ್ನು ಯಾವುದು ಪಕ್ಷದವರು ಕೊಡಲಿಕ್ಕೆ ತಮ್ಮ ಮುಂದೆ ಬರೋದಿಲ್ಲ, ಕೊಟ್ಟೂ ಇಲ್ಲ. ಆದ್ದರಿಂದ ಅದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಪಕ್ಷ ಅದೊಂದು ಸಿದ್ಧಾಂತ. ಮೀಸಲಾತಿ ಅಂತಕ್ಕಂಥದ್ದು ಯಾವುದೋ ಒಂದು ಬಡತನ ನಿರ್ಮೂಲ ಕಾರ್ಯಕ್ರಮ ಅಲ್ಲ, ಅದೊಂದು ಸಿದ್ಧಾಂತ ಸಮಾನತೆಗೆ ಮತ್ತು ಬಡತನ ನಿರ್ಮೂಲನ ಕಾರ್ಯಕ್ರಮ ಅಲ್ಲ, ಅದು ಸಮಾನತೆಗೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಮಾಡ್ತಕ್ಕಂಥ ಪ್ರಯೋಗ.
ಸರ್, ಈಗ ಮತ್ತೊಂದು ಸಮೀಕ್ಷೆ ಮಾಡಲಿಕ್ಕೆ ರಾಹುಲ್ ಹೆಂಗೆ ಒಪ್ಪಿದ್ರು ಅಂತ? ಯಾಕಂದ್ರೆ ಅವರು ಇಡೀ ದೇಶಾದ್ಯಂತ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ರು. ಆಗಿರುವಂತ ಗಣತಿಯನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ರಾಹುಲ್ ಗಾಂಧಿ ಅವರು ಇದರಲ್ಲಿ ಯಾವ ಕಾರಣಕ್ಕಾಗಿ ಇದನ್ನ ಮರು ಸಮೀಕ್ಷೆ ಮಾಡಿ ಅಂತ ಸೂಚನೆ ಕೊಟ್ಟರು ಅಂತ?
ಈಗ ಇರಿ ಇರಿ ಇರಿ, ಅದನ್ನು ತಿರಸ್ಕಾರ ಮಾಡಿದರೆ ಹೌದಪ್ಪ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ ಅಂತ ಹೇಳ್ಬೋದು. ತಿರಸ್ಕಾರ ಮಾಡಲಿಕ್ಕೆ ಯಾರಿಗೂ ಸಹ ಬಿಟ್ಟಿಲ್ಲ.
ಬಟ್ ಲಾಭನೇ ಆಗ್ಲಿಲ್ವಲ್ಲ.
ನಿಮ್ಗೆ ಸಮಾಧಾನ ಇರಲಿಲ್ಲ ಅಂದರೆ ಇನ್ನೊಂದು ಸಮೀಕ್ಷೆ ಆಗಲಿ, ಇನ್ನೊಂದು ಸಮೀಕ್ಷೆ ಆಗಿ ತೀರ್ಮಾನ ಬರಲಿ, ಅವಾಗ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಹೇಳ್ತೀವಿ.
ಅಲ್ಲ, ಈಗ 165 ಕೋಟಿ ರೂಪಾಯಿ ನೀರಲ್ಲಿ
ಆದ್ದರಿಂದ
ಸಮಾಧಾನ ಇಲ್ಲ
ಅಲ್ಲ,
ಹೊಸ ಸರಿ ಹೋದಂಗೆ ಆಯ್ತಲ್ಲ ಸರ್.
ಸರ್ ಈಗ.
ಅದನ್ನ ಕಸದ ಬುಟ್ಟಿಗೆ ಈಗ ಅದನ್ನ ಕಸದ ಬುಟ್ಟಿಗೆ ಹಾಕಕ್ಕಾಗಲ್ಲ.
ಮತ್ತೆ ಇನ್ನೂ 250-300 ಕೋಟಿ ಮತ್ತೆ ಖರ್ಚು ಮಾಡ್ಬೇಕಲ್ಲ.
170 ಕೋಟಿ ರೂಪಾಯಿ ಖರ್ಚು ಮಾಡೋದು ಕಸದ ಬುಟ್ಟಿಗೆ ಹಾಕಕ್ಕಾಗೋದಿಲ್ಲ. 1978ನೇ ಇಸ್ವಿನಲ್ಲಿ ಮಂಡಲ್ ಕಮಿಷನ್ ಕೂಡ ಒಂದು ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಆವಾಗ ದತ್ತಾಂಶಗಳಿರಲಿಲ್ಲ. 1931ನೇ ದತ್ತಾಂಶವನ್ನು ಇಟ್ಕೊಂಡೇ ಅವರು 27% ಮೀಸಲಾತಿ ಕೊಡಬೇಕು ಅಂತ ತೀರ್ಮಾನ ಮಾಡಿರೋದು. ಈಗಲೂ ಸಹ Karnataka ರಾಜ್ಯದಲ್ಲಿ ಒಂದು ಹಾವನೂರು ಕಮಿಷನ್ದು ದತ್ತಾಂಶ, ಇಲ್ಲಾಂದರೆ ಕಾಂತರಾಜು ಜಯಪ್ರಕಾಶ್ ಹೆಗ್ಗಡೆ ಅವರ ದತ್ತಾಂಶವನ್ನು ಮುಂದಿಟ್ಕೊಂಡೇ ಮಾಡಬೇಕಾಗುತ್ತೆ. ಅಲ್ಲಿ ಆಗಿರ್ತಕ್ಕಂಥ ಯಾವುದು ಸಣ್ಣ ಸಣ್ಣ ಜಾತಿಗಳಿಗೆ ಸ್ವಲ್ಪ ಮೇಲೆ ಕೆಳಗಡೆ ಆಗಿರ್ಬೋದೇ ವಿನಃ ಮುಂದುವರೆದ ಜಾತಿಗಳಿಗೆ ಭಾಳ ಆತಂಕ ಇತ್ತು, ಏನೋ ನಮ್ಮ ಜನಸಂಖ್ಯೆ ಕಮ್ಮಿ ಆಗಿದೆ ಅಂತ. ತಲೆ ಎಣಿಕೆ ಆಗಲಿ ಬಿಡಿ, ಅದಕ್ಕೇನಂತೆ.
ಹೊಸ ಸಮೀಕ್ಷೆಯಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಸರ್.
ಕೇಂದ್ರ ಸರ್ಕಾರದ್ದು ತಲೆ ಎಣಿಕೆ ಆಗುತ್ತೆ, ರಾಜ್ಯ ಸರ್ಕಾರದ್ದು ಆಗುತ್ತೆ, ಆಗಲಿ, ಆದ್ರೆ ಗೊತ್ತಾಗುತ್ತೆ ಅದಕ್ಕೆ.
ಕೆಲವು.